ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಗುಂಡ ಗುಂಡ, ಹಾಯ್ ಗುಂಡ, ಹಾಯ್ ಗುಂಡ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇದೇನು ವ್ಲಾಗ್ ಸ್ಟಾರ್ಟ್ ಮಾಡಿದ ತಕ್ಷಣ ಆ ರೆಸಿಪಿ ತೋರಿಸ್ತಾ ಇದ್ದೀರಾ ಅಂತ ಅಂದ್ಕೊಳ್ಬೋದು. ಹೌದು, ಇವತ್ತು ಬೇಗ ಕೆಲಸ ಮುಗಿಸಿ ತೋಟಕ್ಕೆ ಹೋಗೋದಿತ್ತು. ಹಾಗಾಗಿ ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಬೇಗನೆ ತಿಂಡಿ ಎಲ್ಲ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಖಾರದ ರೆಸಿಪಿ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಿಂದಿನ ವ್ಲಾಗಲ್ಲಿ ಒಂದ್ಸಲ ಹೇಳಿದ್ದೆ ನಾನು, ಇದು ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ. ಅದ್ರ ಪೂರ್ತಿಯಾಗಿ ಡೀಟೇಲಾಗಿ ಹೇಳ್ತಾ ಇದ್ದೀನಿ ಯಾವ ರೀತಿಯಾಗಿ ಮಾಡೋದು ಅಂತ. ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. 4ರಿಂದ 5 ಪೀಸಿನಷ್ಟು ಹಾಕಿದ್ದೀನಿ. ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಹಾಗೆ ಸ್ವಲ್ಪ ಕಡಲೆಬೇಳೆ ಕೂಡ ಹಾಕಿದ್ದೀನಿ. ಇಲ್ಲಿ ವಿಡಿಯೋ ತುಂಬ ಫಾಸ್ಟಾಗಿ ಎಡಿಟಿಂಗ್ ಮಾಡಿದ್ದೀನಿ, ಹಾಗಾಗಿ ಹಾಗೇ ಹೇಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಟೊಮೊಟೊ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಟೊಮೊಟೊ ಚೆನ್ನಾಗಿ ಬೇಯಬೇಕು. ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ತುಪ್ಪದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ, ಹಸಿಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಳ್ಳೋದು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ರುಚಿ ರುಚಿಯಾದಂತಹ ಖಾರ ರೆಡಿ ಆಗುತ್ತೆ. ನನಗಂತೂ ನೋಡ್ತಾನೆ ಬಾಯಲ್ಲಿ ನೀರು ಬರ್ತಾಯಿತ್ತು. ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಾನು ಏನೆಲ್ಲ ಹೇಳಿದ್ದೀನಿ ಇಂಗ್ರೀಡಿಯೆಂಟ್ಸು ಎಲ್ಲದನ್ನು ಹಾಕಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆನ್ನೆ ವ್ಲಾಗ್ದೇ ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ ಇದು. ನಿನ್ನೆ ಮನೆ ಮುಂದೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ತೋಟದ ಕೆಲಸ ಅಂತ ಅಂದ್ಕೊಂಡು ಇವಾಗ ಅಲ್ಲಿ ಜಾಸ್ತಿ ಕೆಲಸಕ್ಕೆ ಹೋದರೆ ಮನೆ ಹತ್ರ ಕೆಲಸ ಎಲ್ಲ ಹಾಗೆ ಉಳ್ಕೊಳ್ಳುತ್ತೆ. ಮನೇಲಿ ಕೆಲಸ ಮಾಡ್ತಾ ಕೂತ್ಕೊಂಡ್ರೆ ಅಲ್ಲಿ ಸ್ವಲ್ಪ ಕೆಲಸ ಹಾಗೆ ಉಳ್ಕೊಳ್ಳುತ್ತೆ. ಇನ್ನೊಂದು ತಿಂಗಳು ಆಮೇಲೆ ಸ್ವಲ್ಪ ಇವಾಗ ಇರೋದ್ರಲ್ಲಿ ಅರ್ಧನಾದ್ರೂ ಕೆಲಸ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಮುಂದೆ ಹೇಗಾಗುತ್ತೆ ಅಂತ. ಅಂದರೆ ಈ ತಿಂಗಳು ಎಂಡಿಂಗಿಗೆ ದಾಳಿಂಬೆ ಕಟಾವಿಗೆ ಹೇಳಿದ್ದಾರೆ ಈ ತಿಂಗಳು ಎಂಡಿಂಗಲ್ಲಿ. ಹಾಗೆ ಶುಂಠಿ ಇದೊಂದು ತಿಂಗಳು ಚೆನ್ನಾಗಿ ಔಷಧಿ ಗೊಬ್ಬರ ಎಲ್ಲ ಕೊಟ್ಟರೆ ಮತ್ತು ಇನ್ನೊಂದು 2 ತಿಂಗಳು ಮೇಂಟೈನ್ ಮಾಡಬೇಕು. ಅದು ಕೂಡ ಸ್ವಲ್ಪ ಕೆಲಸ ಈ ತಿಂಗಳು ಮುಗಿದ್ಮೇಲೆ ಕಡಿಮೆ ಆಗುತ್ತೆ. ಸ್ವಲ್ಪ ಕಳೆ ಎಲ್ಲ ತೆಗೆಯೋದಿದೆ, ಮಣ್ಣು ಹಾಕ್ಸೋದಿದೆ. ಮಣ್ಣು ಹಾಕ್ಸಿ ಔಷಧಿ ಹೊಡೆದು ಕಳೆ ತೆಗೆದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಕೆಲಸ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಮುಂದೆ ಹೇಗೋ ಗೊತ್ತಿಲ್ಲ.
ನಾನು ಮುಂಚೆ ಎಲ್ಲ ವಾರಕ್ಕೆ 2 ಸಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ ಮನೆ ಮುಂದೆ. ಸ್ವಲ್ಪನೂ ಹುಲ್ಲು ಏನೂ ಬೆಳೆಯೋದಕ್ಕೆ ಬಿಡ್ತಾ ಇರಲಿಲ್ಲ. 2 ಸಲ ಕ್ಲೀನ್ ಮಾಡೋದ್ರಿಂದ ಯಾವಾಗಲೂ ನೀಟಾಗಿ ಕಾಣಿಸೋದು. 3-4 ಡೇಸ್ಗೊಂದ್ಸಲ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಆದರೆ ಈಗ ಕೆಲಸ ಸ್ವಲ್ಪ ಜಾಸ್ತಿ ಆಗಿತ್ತು, ಹಾಗಾಗಿ ಕ್ಲೀನ್ ಮಾಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಮಕ್ಕಳಿರೋದ್ರಿಂದ ಮನೆ ಮುಂದೆ ಯಾವಾಗಲೂ ಕ್ಲೀನಾಗಿದ್ರೇ ಚೆನ್ನಾಗಿರೋದಲ್ವ, ಒಳ್ಳೇದಲ್ವ. ಹಾಗೆ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಗೊಬ್ಬರ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಆಗಿದೆ ಅಂತ. ನಾನು ಆರ್ಗಾನಿಕ್ ಗೊಬ್ಬರ ಹಾಕ್ತೀನಿ, ಅಂದರೆ ಕೆಮಿಕಲ್ ಗೊಬ್ಬರ ಹಾಕೋದಕ್ಕಿಂತ ಸಗಣಿ ಗೊಬ್ಬರ ಜಾಸ್ತಿ ಹಾಕ್ತೀನಿ. ಅದರಿಂದ ಗಿಡಗಳು ಚೆನ್ನಾಗಿ ಹೂವು ಬಿಡ್ತವೆ. ಮುಂಚೆ ಎಲ್ಲ ಹೂವೇ ಇರ್ತಾ ಇರಲಿಲ್ಲ, ಅಂದರೆ ಅದು ಚಿಗುರಿ ಮಗ್ಗಾದಾಗ ಜಾಸ್ತಿ ಹೂವು ಸಿಗುತ್ತಲ್ಲ. ಇವಾಗ್ಲೂ ಹಂಗೇ ತುಂಬ ಚೆನ್ನಾಗಿ ಹೂವು ಸಿಗ್ತಾ ಇದೆ. ಪೂಜೆಗೆ ಒಂದು ದೇವಸ್ಥಾನ ಪೂಜೆ ಮಾಡ್ಬೋದು, ಅಷ್ಟು ಹೂವು ಸಿಗುತ್ತೆ ಒಂದೊಂದು ದಿನ ಅಂತೂ. ಒಂದೊಂದು ಸಲ ಹೇಗೆ ಅಂತಂದರೆ ಮನೇಲಿ ಪೂಜೆ ಮಾಡೋದಕ್ಕೂ ಸಿಗ್ತಾ ಇರಲ್ಲ. ಇವರಿಬ್ಬರು ಕ್ಯೂಟೀಸ್ ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾರೆ ಅಂತ. ಅವ್ರನ್ನ ನೋಡೋದೇ ಒಂಥರ ಖುಷಿ. ನನ್ನ ಮಗಳು ಅದನ್ನ ನೋಡಿ ನಗಾಡ್ತಾ ಇದ್ಲು. ಕೊನೆಗೇನೋ ಅಕ್ಕ ತಂಗಿ ಗಲಾಟೆ ಮಾಡ್ಕೊಂಡು ಅಳೋದಕ್ಕೇ ಶುರುವಾಗಿದ್ಲು. ಒಂದು ಸೈಡ್ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ. ಇವತ್ತು ಸ್ವಲ್ಪ ಲೇಟಾಗಿ ತೋಟಕ್ಕೆ ಹೋಗ್ತೀನಿ, ಹಾಗಾಗಿ ಮನೆ ಮುಂದೆ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನೋಡಿ ಯಾವ ಥರ ಆಗಿದೆ, ಎಷ್ಟು ಗಿಡಗಳೆಲ್ಲ ಬೆಳ್ಕೊಂಡಿದೆ ಅಂತ. ಇಲ್ಲಿ ಪಾಲಕ್ ಸೊಪ್ಪಿದೆ, ಅದು ಜಾಸ್ತಿ ಕಾಣಿಸ್ತಾ ಇದೆಯಲ್ಲ, ಅದು ಕಳೆ ಅಲ್ಲ, ಪಾಲಕ್ ಸೊಪ್ಪು ಹಾಕ್ಕೊಂಡಿದ್ದೆ ನಾನು. ಮತ್ತೆ ಸಾಂಬಾರು ಬೀಜನ ಚೆಲ್ಕೊಳ್ಬೇಕು. ಒಂದು ತಿಂಗಳು 1.5 ತಿಂಗಳು ಬಂತು ಅಂತ ಅಂದ್ಕೊಳ್ತೀನಿ ಒಂದು ಸಲ ಹಾಕಿದ್ದು. ಅಷ್ಟುವರೆಗೂ ನಾಟಿ ಸೊಪ್ಪು ಸ್ವಲ್ಪ ಹಾಕಿದ್ರೂ ಘಮ ಘಮ ಅನ್ನೋದು. ಹಾಗೆ ಅಲ್ಲೇ ಕಿತ್ಕೊಂಡು ಆವಾಗಲೇ ಮಾಡೋದ್ರಿಂದ ತುಂಬ ಫ್ರೆಶ್ ಆಗಿರುತ್ತೆ, ಘಮ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಪಾಲಕ್ ಸೊಪ್ಪು ಅಷ್ಟೇ ಬೇರು ಸಮೇತ ಕೀಳಬಾರ್ದು, ಮೇಲ್ಗಡೆ ಅದನ್ನು ತುದಿ ತುದಿ ಕಟ್ ಮಾಡ್ಕೊಳ್ತಾ ಇದ್ದರೆ, ಅಂದರೆ ಬೇರು ಬಿಟ್ಟು ಅದನ್ನು ಕಟ್ ಮಾಡ್ಕೊಂಡು ತೆಗೆಯೋದ್ರಿಂದ ಜಾಸ್ತಿ ಮತ್ತೆ ಚಿಗುರು ಬರುತ್ತೆ, ಮತ್ತೆ ಬರುತ್ತೆ. ಜಾಸ್ತಿ ದಿನದವರೆಗೂ ಪಾಲಕ್ ಸೊಪ್ಪು ಸಿಗ್ತಾನೆ ಇರುತ್ತೆ. ಅಂದರೆ ವಾರ ಒಂದು ತಿಂಗಳಿಗೆ ಒಂದು 2 ಸಲನಾದ್ರೂ ಮಾಡಬಹುದು. ಅಂಗಡೀಲಿ ದುಡ್ಡು ಕೊಟ್ಟು ತರೋದಕ್ಕಿಂತ ನಾವೇ ಬೆಳೆದಿರುವಂತಹ ಸೊಪ್ಪಾದ್ರೂ ಆಗಿರಬಹುದು, ತರಕಾರಿನೂ ಆಗಿರಬಹುದು, ಏನೋ ಒಂಥರ ಖುಷಿ ನಾವು ಬೆಳೆದಿರೋದು ಅಂತ. ಅದಕ್ಕೆ ನಾನು ಜಾಸ್ತಿ ಆರ್ಗಾನಿಕ್ ಗೊಬ್ಬರ ಅಥವಾ ಔಷಧಿ ಹೊಡೆಯೋದಕ್ಕೇ ಟ್ರೈ ಮಾಡಿರ್ತೀನಿ. ಅವು ಎಲ್ಲೋ ಒಂದೊಂದು ಸಲ ತೋಟಗಳಿಗೆ ಹೊಡೆದು ಬಂದಾಗ ಒಂದೊಂದು ಸಲ ಹೊಡಿಬಹುದು ಬೇರೆ ತರಕಾರಿ ಗಿಡಗಳಿಗೆ. ನಾನು ಬೆಳೆದಿರೋದನ್ನು ಆದಷ್ಟು ಸಗಣಿ ಗೊಬ್ಬರ ಆ ಥರದ್ರೆಲ್ಲ ನ್ಯಾಚುರಾಗಿ ಬೆಳೆಯೋದಕ್ಕೇ ಟ್ರೈ ಮಾಡಿರ್ತೀನಿ. ದಿನ ಇದೇ ಕೆಲಸ, ಬೆಳಗ್ಗೆ ಎದ್ದರೆ ಇದೇ ಕೆಲಸ, ಏನು ಮಾಡೋದು ಅನ್ನೋ ಥರ ಆಗಿಬಿಟ್ಟಿರುತ್ತೆ. ಒಂದೊಂದು ಸಲ ಅಂತೂ ಬೋರ್ ಅನ್ನಿಸ್ತಾ ಇರುತ್ತೆ, ಪ್ರತಿದಿನ ಇದೇ ಕೆಲಸ ಮಾಡಬೇಕಲ್ಲ ಅಂತ. ನಮ್ಮ ಮನೆ ಮುಂದೆ ಸ್ವಲ್ಪನೂ ಗೊಚ್ಚೆ ಆ ಥರ ಏನೂ ಇರಲಿಲ್ಲ. ಆ ಕಡೆ ರೋಡಿತ್ತು, ಮನೆ ಮುಂದೆ ಸಿಮೆಂಟ್ ನಾವೇ ಹಾಕ್ಕೊಂಡಿದ್ವಿ. ಹಾಗಾಗಿ ಫುಲ್ಲು ನೀರು ಬಂದರೂ ನೀಟಾಗಿ ಹೋಗ್ತಾಯಿತ್ತು, ಗೊಚ್ಚೆ ಏನೂ ಆಗ್ತಾ ಇರಲಿಲ್ಲ. ಪೈಪ್ ಉಣೋದಕ್ಕೆ ಅಂತ ಅದು ಯಾವಾಗ ತೋರಿಸಿದ್ದೆ ವ್ಲಾಗಲ್ಲಿ ನಾನು, ಪೈಪ್ ಉಣೋದಕ್ಕೆ ಅಲ್ಲಿ ದಾರಿ ಎಲ್ಲ ಬಗ್ಗಿತಾ ಇದ್ದಾರೆ ಅಂತ. ಅದನ್ನು ಯಾವಾಗ ಶುರು ಮಾಡಿದರು ಮಳೆ ಬಂದರೆ ಫುಲ್ ನೀರೆಲ್ಲ ನಿಂತ್ಕೊಳ್ಳುತ್ತೆ. ಅದು ಯಾವಾಗ ಕ್ಲೀನ್ ಮಾಡ್ತಾರೋ ಗೊತ್ತಿಲ್ಲ. ಕೆಲವು ಊರ ಕಡೆ ಅವ್ರು ಏನು ಬಗ್ದಿರ್ತಾರೆ ಅದನ್ನು ಮತ್ತೆ ಸಿಮೆಂಟ್ ಹಾಕಿ ಕ್ಲೀನ್ ಮಾಡಿ ಹೋಗ್ತಾರಂತೆ. ನಿಮ್ಮ ಊರುಗಳಲ್ಲಿ ಆ ರೀತಿ ಕ್ಲೀನ್ ಮಾಡಿ ಹೋಗಿದ್ದರೆ ಎಷ್ಟು ದಿನಕ್ಕೆ ಕ್ಲೀನ್ ಮಾಡಿ ಅಂದರೆ ಸಿಮೆಂಟೆಲ್ಲ ಹಾಕಿ ಮತ್ತೆ ರೆಡಿ ಮಾಡಿ ಹೋದರು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದು ತುಂಬಾ ಟೈಮ್ ಆಗಿದೆ, ಇನ್ನೂ ಕೂಡ ಬಂದಿಲ್ಲ, ಹಾಗಾಗಿ ಕೇಳ್ತಾ ಇದ್ದೀನಿ.
ಹಳ್ಳಿ ಕಡೆ ಎಲ್ಲ ಕೆಲಸನೂ ನಾನು ನಿಭಾಯಿಸ್ತೀನಿ ಅಂತಂದರೆ ಅಷ್ಟು ಈಸಿ ಅಲ್ಲ ಅಂತ ನನಗನ್ಸುತ್ತೆ. ಯಾಕೆಂತಂದರೆ ಸಿಟಿ ಕೆಲಸಕ್ಕೂ ಹಳ್ಳಿಗಳಲ್ಲಿ ಮಾಡುವಂತಹ ಕೆಲಸಕ್ಕೂ ತುಂಬ ವ್ಯತ್ಯಾಸ ಇದೆ. ಅಲ್ಲೇ ಕೆಲಸಕ್ಕೂ ಇಲ್ಲೇ ಕೆಲಸಕ್ಕೂ ಎರಡೂ ಒಂದೇ ಅಲ್ಲ. ಅಂದರೆ ನಾನು ಈ ಕೆಲಸನೇ ಜಾಸ್ತಿ, ಈ ಕೆಲಸನೇ ದೊಡ್ಡದು, ಅದು ಕಡಿಮೆ ಅಂತ ಹೇಳ್ತಾ ಇಲ್ಲ. ಹಳ್ಳಿ ಕಡೆ ಕೆಲಸ ಸ್ವಲ್ಪ ಜಾಸ್ತಿ ಅಂತ ನನಗನ್ಸುತ್ತೆ. ತುಂಬ ಜನ ನನ್ನ ವ್ಯೂವರ್ಸ್ ಕೂಡ ರೈತರು, ನಾವು ಕೂಡ ರೈತರು, ನಾವು ಈ ಥರ ತರಕಾರಿ ಬೆಳಿತೀವಿ, ಹಸುಗಳನ್ನ ಸಾಕಿದ್ದೀವಿ, ನಿಮ್ಮ ರೊಟೀನ್ ಥರನೇ ನಮ್ಮ ರೊಟೀನ್ ಕೂಡ ಇರುತ್ತೆ ಅಂತ ತುಂಬ ಜನ ಕಮೆಂಟ್ಸಲ್ಲಿ ಶೇರ್ ಮಾಡ್ಕೊಳ್ತಾ ಇರ್ತೀರ. ನಾನು ಅವಾಗ ಅಂದ್ಕೊಳ್ತೀನಿ, ಹೌದಲ್ವಾ, ಹಳ್ಳೀಲಿ ಕೆಲಸ ಮಾಡೋದು ಅಷ್ಟು ಈಸಿ ಅಲ್ಲ ಅಂತ. ಹಾಗೆ ಈ ಕಡೆ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಆಯಿತು. ಮತ್ತು ಈ ಕಡೆ ಕ್ಲೀನ್ ಮಾಡೋದಿದೆ. ಸ್ವಲ್ಪ ಇವತ್ತು ಮಧ್ಯಾಹ್ನ ತನಕ ಮನೇಲಿ ಎಷ್ಟಾಗುತ್ತೆ ಅಷ್ಟು ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಮೇಲೆ ತೋಟಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಆದಷ್ಟು ಎಲ್ಲದನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹೂವಂತೂ ತುಂಬಾ ಚೆನ್ನಾಗಿ ಬಿಡ್ತಾ ಇದ್ದಾವೆ.
ಗುಂಡ ಗುಂಡ, ಹಾಯ್ ಗುಂಡ, ಹಾಯ್ ಗುಂಡ, ಗುಂಡ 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 ಗುಂಡ, ಏನು ಏನು ಗುಂಡ, ಕ್ಯೂಟಿ ಪಾಯ್.
ಶುಂಠಿಗೆ ಸ್ವಲ್ಪ ಔಷಧಿ ಹೊಡೆದಿತ್ತು. ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಬಂದಿದ್ವಿ. ನಮ್ಮ ಹಿಂದೆ ಗುಂಡನು ಕೂಡ ಓಡ್ ಬಂದಿದ್ದ.
ಹಾಯ್ ಮಾಡು, ಹಾಯ್.
ನಾವು ಕರ್ಕೊಂಡು ಬರೋದು ಬೇಡ, ಇಲ್ಲಿಂದ ಹೋಗೋದೊಂದು 2 ಗಂಟೆ ಆದ್ರೂ ಆಗುತ್ತೆ, ಸುಮ್ಮನೆ ಇಲ್ಲಿ ಏನು ಮಾಡುತ್ತೆ ಅಂತ ಅಂದ್ಕೊಂಡು ಬಿಟ್ಟು ಬಂದಿದ್ವಿ.
ಹಾಯ್ ಹಾಯ್ ಗುಂಡ, ಹಾಯ್ ಗುಂಡ.
ಆದರೆ ನಮ್ಮ ಹಿಂದನೇ ಬಂತು. ನಾವು ಎಲ್ಲಿರ್ತೀವಿ ಅಲ್ಲಿಗೆ ಬಂದು ನಿಂತ್ಕೊಳ್ಳೋದು. ನಾವು ಮುಂದಕ್ಕೆ ಹೋದರೆ ಮತ್ತೆ ಮುಂದಕ್ಕೆ ಓಡ್ಬಾರ್ದು, ಅಲ್ಲೇ ಮಲ್ಕೊಳ್ಳೋದು. ನೋಡ್ಬೋದು, ಸ್ವಲ್ಪ ಹೊತ್ತು ಕೂಡ ಬಿಟ್ಟಿರೋದಿಲ್ಲ. ಡ್ರಮ್ಮಿನ ನೀರು ಹಿಡಿಯೋದಕ್ಕೆ ಅಂತ ನಾನು ಕಾಯ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ನೀರು ತಿರುவோದಕ್ಕೆ ಅಂತ ಹೋಗಿದ್ರು. ಸ್ವಲ್ಪ ಹೊತ್ತು ಕೂಡ ಬಿಟ್ಟಿರೋದಿಲ್ಲ. ನೋಡಿ, ನಾನು ಈ ಕಡೆ ಸ್ವಲ್ಪ ಬಂದರೆ ಅಲ್ಲಿಗೇನೆ ಹತ್ತಿ ಬರ್ತಾ ಇದ್ದಾನೆ. ನನ್ನ ಪಕ್ಕಕ್ಕೆ ಬಂದು ನಿಂತ್ಕೊಳ್ತಾನೆ. ಮಾಮೂಲಿ ಔಷಧಿ ಡ್ರಮ್ ಎಲ್ಲ ಬರುತ್ತಲ್ಲ, ಅದ್ರಲ್ಲಿ ಹೊಡೆಯೋದಕ್ಕೆ ಹೋದರೆ ಬಾಡಿ ಪೇಯ್ನ್ ಬರುತ್ತೆ, ಹಾಗೆ ತುಂಬ ಟೈಮ್ ತೊಗೊಳುತ್ತೆ. ಇದಕ್ಕೂ ಅದಕ್ಕೂ ಒಂದು 3 ಪಟ್ಟು ಆದ್ರೂ ಜಾಸ್ತಿ ಟೈಮ್ ತೊಗೊಳುತ್ತೆ. ಹಾಗಾಗಿ ನಾನೇ ಹೇಳ್ದೆ ಈ ಥರ ಮಿಷಿನಲ್ಲಿ ಹೊಡೆಯೋಣ, ಬೇಗ ಆಗುತ್ತೆ ಅಂತ. ಫಸ್ಟೆಲ್ಲ ಮಿಷಿನಲ್ಲಿ ಹೊಡಿತಾ ಇರಲಿಲ್ಲ, ಅವರೇ ಡ್ರಮ್ ಹೊತ್ಕೊಂಡು ಹೊಡೆಯೋರು ಅಥವಾ ಕೆಲಸಕ್ಕೆ ಕರ್ಕೊಳ್ಳೋರು, ಜೊತೆಲಿ ಹೊಡೆಯೋರು. ಆ ಸಿಕ್ಕಾಪಟ್ಟೆ ಬಾಡಿ ಪೇಯ್ನ್ ಬರುತ್ತೆ ಅಂದರೆ ಎರಡು ಕಡೆ ಶುಂಠಿಗೆ ಹೊಡೆಯೋ ಅಷ್ಟರಲ್ಲಿ ತುಂಬಾ ಟೈಮ್ ತೊಗೊಳುತ್ತೆ. ಅದರಲ್ಲಿ ನನಗೆ ಯಾಕೆ ಆ ಥರ ಅನ್ನಿಸ್ತು ಅಂತ ಅಂದರೆ, ಮಳೆ ಎಲ್ಲ ಬಂತು ಅಂದರೆ ಮುಗೀತು, ಬೆಳಗ್ಗೆಯಿಂದ ಸಂಜೆವರೆಗೂ ಔಷಧಿ ಹೊಡೆದಿರ್ತಾರೆ, ಅದು ಆರೋದಕ್ಕಾದ್ರೂ ಸ್ವಲ್ಪ ಟೈಮ್ ಬೇಕಲ್ವ. ಅಕಸ್ಮಾತ್ ಏನಾದ್ರೂ ಮಧ್ಯದಲ್ಲಿ ಮಳೆ ಬಂದರೆ ಅದಕ್ಕೆ ಔಷಧಿ ಹೊಡೆದಿರೋದು ಹಾಗೆ ಶ್ರಮ ಎರಡೂ ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಈ ಥರ ಪೈಪಲ್ಲಿ ಹೊಡೆದ್ರೆ ಬೇಗ ಆಗುತ್ತೆ, ಹಾಗೆ ಬಾಡಿ ಪೇಯ್ನ್ ಕೂಡ ಕಡಿಮೆ ಆಗುತ್ತೆ. ಅಂದರೆ ಹೊತ್ಕೊಳ್ಳೋ ಥರ ಏನೂ ಇರೋದಿಲ್ವಲ್ಲ, ಹಾಗಾಗಿ ಬಾಡಿ ಪೇಯ್ನ್ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಔಷಧಿ ಒಣಗೋದಕ್ಕೂ ಕೂಡ ಟೈಮ್ ಸಿಗುತ್ತೆ, ಅದಕ್ಕೆ ಈ ಥರ ಹೊಡಿತಾ ಇದ್ದೀವಿ. ಹಾಗೆ ಮೆಣಸಿನ ಗಿಡ ಹಾಕಿದ್ವಲ್ಲ, ಮಧ್ಯ ಮಧ್ಯದಲ್ಲಿ ಮೆಣಸಿನ ಹಣ್ಣಾಗಿತ್ತು. ಉಪ್ಪಿನಕಾಯಿ ಮಾಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಖಾರ ರುಬ್ಬೋದಕ್ಕೆ. ಹಾಗಾಗಿ ಆ ಎರಳಿಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತ ಅಂದ್ಕೊಂಡು ಮೆಣಸಿನ ಹಣ್ಣೆಲ್ಲ ಬಿಡಿಸ್ಕೊಳ್ತಾ ಇದ್ದೆ.
ಹಸಿರು ಮೆಣಸಿನ್ಕಾಯಿ ಕುಚುಣಿ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ನೋಡಿದಾಗ ಮೆಣಸಿನ ಹಣ್ಣು ಕೂಡ ಸ್ವಲ್ಪ ಹಣ್ಣಾಗಿತ್ತು, ಜಾಸ್ತಿ ಏನು ಸಿಗಲಿಲ್ಲ, ಸ್ವಲ್ಪ ಉಪ್ಪಿನಕಾಯಿ ಮಾಡೋವಷ್ಟು ಸಿಕ್ಕಿತ್ತು. ಹಾಗಾಗಿ ಆ ಹಣ್ಣನ್ನು ಸಪ್ರೇಟ್ ಬಿಡಿಸ್ಕೊಂಡೆ. ಮನೆಯಲ್ಲಿ ಮೆಣಸಿನ್ಕಾಯಿ ಖಾಲಿಯಾಗಿತ್ತು, ತಿಂಡಿಗಾಗುತ್ತೆ ಅಂತ ಇನ್ನೂ ಸ್ವಲ್ಪ ಬಿಡಿಸ್ಕೊಳ್ತಾ ಇದ್ದೀನಿ. ಔಷಧಿ ಹೊಡೆಯೋದಕ್ಕಿಂತ ಮುಂಚೆ, ಔಷಧಿ ಹೊಡೆದಾದ್ಮೇಲೆ ಬಿಡಿಸ್ಕೊಳ್ಳೋದಿಲ್ಲ. ಒಂದು 4 ದಿನ ಆದ್ರೂ ಅದು ಗ್ಯಾಪು ಬಿಡಬೇಕು, ತಿನ್ನಬಾರ್ದು ಅಂತ ಎರಡೆರಡು ಸಲ ನೀಟಾಗಿ ವಾಶ್ ಮಾಡಿದ್ರೂ ಕೂಡ ಔಷಧಿ ಹೊಡೆದಾದ್ಮೇಲೆ ಒಂದು 4 ದಿನ ಬಿಡಿಸ್ಕೊಳ್ಳೋದಿಲ್ಲ. ಹಾಗಾಗಿ ಅಲ್ಲಿವರೆಗೂ ಎಷ್ಟು ಬೇಕಾಗುತ್ತೆ ಅಷ್ಟೆಲ್ಲದನ್ನು ಕೂಡ ಬಿಡಿಸ್ಕೊಳ್ತಾ ಇದ್ದೆ. ಈಗಂತೂ ಮಳೆ ಹೇಗಾಗ್ಬಿಟ್ಟಿದೆ ಅಂದರೆ, ಈಗಲ್ಲ ತುಂಬಾ ದಿನ ಆಯಿತು. ಔಷಧಿ ಹೊಡೆದ್ರೆ ಅದು ಆರೋದಕ್ಕೇ ಬಿಡೋದಿಲ್ಲ, ಹಿಂದ್ಗಡೆನೇ ಮಳೆ ಬರುತ್ತೆ, ಎಲ್ಲದೂ ಕೂಡ ವೇಸ್ಟ್ ಮಾಡುತ್ತೆ. ಸಿಕ್ಕಾಪಟ್ಟೆ ರೋಗನೂ ಕೂಡ ಜಾಸ್ತಿ ಆಗ್ತಾಯಿದೆ, ಸ್ಪ್ರೆಡ್ ಆಗ್ತಾಯಿದೆ. ಹಾಗಾಗಿ ತುಂಬ ಔಷಧಿ ಹೊಡಿತಾ ಇದ್ದಾರೆ. ನಾವು ಅಂತಲ್ಲ, ಎಲ್ಲರೂ ಕೂಡ ತುಂಬ ಹೊಡಿತಾ ಇದ್ದಾರೆ. ಅಂದರೆ ಮುಂಚೆ ಹೊಡೆಯೋದಕ್ಕಿಂತನೂ 3 ಪಟ್ಟು ಜಾಸ್ತಿ ಹೊಡಿತಾ ಇದ್ದಾರೆ. ನಮ್ಮ ಗುಂಡ ನೋಡ್ಬೋದು, ಅಲ್ಲೇ ಮಲ್ಕೊಂಡು ನಿದ್ದೆ ಮಾಡ್ತಾ ಇದ್ದ. ಔಷಧಿ ಎಲ್ಲ ಹೊಡೆದಾದ್ಮೇಲೆ ವಾಪಸ್ ಮನೆಗೆ ಬಂದು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ತರಕಾರಿ ಹಾಕಿ ಸಾಂಬಾರು ಮಾಡಿ, ಕಿಚಡಿ ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ. ಯಾಕೋ ಗೊತ್ತಿಲ್ಲ, ಕಿಚಡಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ತರಕಾರಿ ಸಾಂಬಾರ್ಗಾದ್ರೂ ಮಾಡ್ಬೋದು, ಸೊಪ್ಪಿನ ಸಾಂಬಾರ್ಗಾದ್ರೂ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ತರಕಾರಿ ಸಾಂಬಾರು ಜೊತೆಗೆ ಮಾಡಿದ್ದೆ, ಸಖತ್ತಾಗಿತ್ತು ಊಟ ಅಂತೂ. ಮುದ್ದೆ, ಸಾಂಬಾರು ಹಾಗೆ ಕಿಚಡಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಇದು ಕಾಂಬಿನೇಷನ್ನೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಮಿಕ್ಸ್ ತರಕಾರಿಗಳು ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಅಥವಾ ಸೊಪ್ಪು ಮೊಳಕೆ ಕಾಳುಗಳೆಲ್ಲ ಹಾಕಿ ಆ ಥರ ಸಾಂಬಾರು ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ. ಈಗ ಸಾಂಬಾರಾಯಿತು, ಮುದ್ದೆ ಮಾಡ್ತಾಯಿದ್ದೀನಿ, ರೈಸ್ ಕೂಡ ಆಗಿತ್ತು, ಕಿಚಡಿ ಕೂಡ ಆಗಿತ್ತು. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಪಾತ್ರೆ ತೊಳೆಯೋದೆಲ್ಲ ಇತ್ತು, ಪಾತ್ರೆ ತೊಳೆದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.